ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಅಭಿಮಾನಿಗಳಿಗೆ ಬ್ಯಾಡ್ ನ್ಯೂಸ್ ಅಂತ ಹೇಳಬೇಕು. ಹಾಗಾದರೆ ಬ್ಯಾಡ್ ನ್ಯೂಸ್ ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಈ ವರ್ಷ RCB ತಂಡದ ಪೊಸಿಷನ್ ನೋಡ್ತು ಅಂದರೆ ಗೊತ್ತಾಗುತ್ತೆ RCB ಆಟಗಾರರು ಹೆಂಗೆ ಫಾರ್ಮಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ಬೇಕು. RCB ತಂಡ 9ನೇ ಸ್ಥಾನದಲ್ಲಿ ಇತ್ತು, ಈಗ 8ನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳಬೇಕು. ಸೋತರು ಕೂಡ, ಯಾಕಂತಾರೆ ನಿನ್ನೆ ಡೆಲ್ಲಿ KKR ಗೆದ್ರು ಅಂತ ಹೇಳ್ಬೇಕು. KKR ಗೆದ್ದ ನಂತರ ಡೆಲ್ಲಿ ಸೋತ ನಂತರ RCB ತಂಡ 8ನೇ ಸ್ಥಾನಕ್ಕೆ ಬಂತು, ಡೆಲ್ಲಿ ತಂಡ 9ನೇ ಸ್ಥಾನಕ್ಕೆ ಹೋಯ್ತು ಅಂತ ಹೇಳಬೇಕು. ಇದನ್ನು ಖುಷಿ ಪಡೋ ವಿಚಾರ ಏನಲ್ಲ ಅಂತ ಹೇಳಬೇಕು. ನಮ್ಮ RCB ಆಟಗಾರರು ಫಾರ್ಮ್ ಇಲ್ಲ ಅಂತ ಹೇಳಬೇಕು. ಮ್ಯಾಕ್ಸ್ವೆಲ್ ಆಗಿರ್ಬೋದು, ರಜತ್ ಪಾಟಿದಾರ್, ಕ್ಯಾಮರನ್ ಗ್ರೀನ್ ಅವರು ಕೆಟ್ಟ ಫಾರ್ಮ್ ಇದ್ದಾರೆ ಅಂತ ಹೇಳಬೇಕು. ಮ್ಯಾಕ್ಸ್ವೆಲ್ ಅವರು ಅಬ್ಬಬ್ಬ ಅಂದ್ರೆ ಒಂದು 48 ಹೊಡೆದಾರೆ IPL 2024 ಅಂತ ಹೇಳಬೇಕು. ಇನ್ನು ಪಾಟಿದಾರ್ ಕೂಡ ಅಷ್ಟೇ ಅಂತ ಹೇಳಬೇಕು. ಇನ್ನು ಗ್ರೀನ್ ಅವರು ಒಂದು 61 ರನ್ ಹೊಡೆದಾರೆ ಅಂತ ಹೇಳಬೇಕು. ಅಷ್ಟೇ ಗುರು, ಇವರಿಂದ ಅಷ್ಟು ರನ್ ಬಂದಿಲ್ಲ. ಮಿಡ್ಲ್ ಓವರ್ಸರ್ ಅಂತ ಹೇಳಬೇಕು. ಇವರು ಮಿಡ್ಲ್ ಓವರ್ಸಲ್ಲಿ ಚೆನ್ನಾಗಿ ಆಡೋಂಥ ಆಟಗಾರರು ಆಡಿಲ್ಲ ಅಂತಾರೆ ಟೀಮ್ ಎಲ್ಲಿ ಗುರು ಗೆಲ್ಲುತ್ತೆ? ಇವ್ರನ್ನ RCB ತಂಡ ಪ್ರಾಕ್ಟೀಸಲ್ಲೂ ಕೂಡ ಅಷ್ಟೊಂದು ಚೆನ್ನಾಗಿ ಆಡ್ತಾ ಅಂತ ಹೇಳ್ಬೇಕು. ಈಗ ಆದಂಥ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ತುಂಬಾನೇ ಕಳಪೆ ಆಟ ಆಡಿದ ಅಂತ ಹೇಳ್ಬೇಕು. 3 ಜನ 1-2 ರನ್ ಹೊಡೆದು ಔಟ್ ಆಗಿದ್ದಾರೆ ಅಂತ ಹೇಳ್ಬೇಕು. ಇದೇ ರೀತಿ ನೆಕ್ಸ್ಟ್ ಮ್ಯಾಚ್ ಅವರಿಗೆ ಚಾನ್ಸ್ ಕೊಡೋದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಮ್ಯಾಚ್ ಇರೋದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಅಂತ ಹೇಳ್ಬೇಕು. ಅವರು ಕೂಡ 3ಕ್ಕೆ 3 ಪಂದ್ಯ ಗೆದ್ದಿದ್ದಾರೆ ಅಂತ ಹೇಳ್ಬೇಕು. ಈ ನೆಕ್ಸ್ಟ್ ಮ್ಯಾಚ್ RCB ತಂಡ ಬದಲಾವಣೆ ಮಾಡಲೇಬೇಕು. ಇವ್ರು 3 ಜನದಲ್ಲಿ ಇಬ್ಬರನ್ನ ಅಂತ ಹೇಳ್ತೀನಿ. ನನಗನ್ಸೋ ಪ್ರಕಾರ ಪಟ್ಟಿದಾರ್ನು ಮತ್ತೆ ಗ್ರೀನ್ನ ಕುಣಿಸೋ ಸಾಧ್ಯತೆ ಹೆಚ್ಚಾಗಿದೆ RCB ತಂಡ ಅಂತ ಹೇಳ್ತೀನಿ ಗುರು. ಇವರು ಯಾಕಂತಾರೆ ಬ್ಯಾಡ್ ಫಾರ್ಮ್ ಇದೆ ಅಂತ ಹೇಳ್ಬೇಕು. 3 ಜನ ಕೂಡ ಡಕ್ಕಿಗೆ ಔಟ್ ಆಗ್ತಾರೆ, 1-2 ರನ್ ಪ್ರಾಕ್ಟೀಸ್ ಮ್ಯಾಚಲ್ಲೂ ಕೂಡ ಔಟ್ ಆಗ್ತಾರೆ ಅಂತಂದ್ರೆ ಎಲ್ಲಿ ಗುರು ಚಾನ್ಸ್ ಕೊಡ್ತಾರೆ? ಅದ್ರ ಬದಲು will Jacks ಎಂಥ ಬ್ಯಾಟ್ಸ್ಮನ್ ಗುರು, ಅವ್ರು ನೋಡ್ತು ಅಂದ್ರೆ ಭಯ ಆಗುತ್ತೆ. ಅಷ್ಟಷ್ಟು ದೂರ ಸಿಕ್ಸ್ ಹೊಡಿತಾರೆ ಸೌತ್ ಆಫ್ರಿಕಾ ಲೀಗಲ್ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡ್ದಲ್ಲಿ ಅವ್ರು ಏನು ಮಾಡ್ತಾರೆ ಗುರು? ಮ್ಯಾನೇಜ್ಮೆಂಟ್ ಇಟ್ಕೊಂಡು ಅವ್ರನ್ನ ಪೂಜೆ ಮಾಡ್ತಾರೆ ಇಟ್ಕೊಂಡು ಅವ್ರಿಗೆ ಗಳಗಂಟೆ ಹೊಡ್ಕೊಂಡು ಅಂತ ನಮಗಂತ ಬೇಸರ ಆಗುತ್ತೆ ಅಂತ ಹೇಳ್ಬೇಕು. ನೆಕ್ಸ್ಟ್ ಮ್ಯಾಚು RCB ತಂಡ ರಜತ್ ಪಾಟಿದಾರ್ ಜಾಕೆ ಡೈರೆಕ್ಟಾಗಿ ಲೋಮ್ರಾವ್ನ ಇಳಿಸಬೇಕು. ಸಬ್ಸ್ಟಿಟ್ಯೂಷನ್ ಆಗಿ ಬರೋದು ಬೇಡ ಅಂತ ರಜತ್ ಲೋಮ್ರಾವ್ ಅವರು ಡೈರೆಕ್ಟಾಗಿ ಬಂದು ಮ್ಯಾಚಲ್ಲಿ ಆಡಲಿ ಗುರು. ಬಯಸೋಣ ಗುರು, ನೀವಂತ ಕಾಣಿಸೋ ಕಮೆಂಟ್ ಮಾಡಿ. ಮತ್ತು ಕ್ಯಾಮರನ್ ಗ್ರೀನ್ ಜಾಕೆ will Jacks ಅವರು RCB ತಂಡ ಇಳಿಸ್ಲಿ ಅಂತ ಹೇಳ್ತೀನಿ. ಅವರು ಕೂಡ ಬೌಲರ್ ಅಂತ ಹೇಳಬೇಕು, ಆಲ್ ಗ್ರೌಂಡರ್ ಅಂತ ಹೇಳ್ಬೇಕು. ಅವರು ಕೂಡ ವಿಕೆಟ್ ತೆಗಿತಾರೆ will Jacks ಅಂತ ಹೇಳ್ತೀನಿ. ಏನೇನು ಇವರು ಕೂಡ ಕ್ಯಾಮರನ್ ಗ್ರೀನ್ ಅವರು ವಿಕೆಟ್ ಅಂತ ತೆಗ್ಕೊಡ್ತಾ ಇಲ್ಲ, ಅವರು ಚೆನ್ನಾಗಿ ವಿಕೆಟ್ ತೆಗಿತಾರೆ, ರನ್ನ ಕಟ್ಟಾಗ್ತಾರೆ will Jacks ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ನೀವು ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಾಯ್ ಬಂದು ನಮಸ್ಕಾರ. ಜೈ RCB. ಸಲ ಕಪ್ ನಮ್ಮದೇ ಗುರು, ಚೇಂಜ್ ಮಾಡಿದ್ರೆ.